ಈ ಖಾತೆ ಆಲ್ರೆಡಿ ನೂರಾರು ಹತ್ತಾರು ವರ್ಷಗಳಿಂದ ಖಾತೆ ಅನ್ನೋದು ನನ್ನ ಹೆಸರಲ್ಲಿದೆ, ನನ್ನ ಜಮೀನು ನನ್ನ ಹೆಸರಲ್ಲಿದೆ, ನನ್ನ ಮನೆ ನನ್ನ ಹೆಸರಲ್ಲಿದೆ, ನಾನು ಟ್ಯಾಕ್ಸ್ ಕಟ್ತಾ ಇದ್ದೀನಿ ಸರ್ಕಾರಕ್ಕೆ. ಈಗ ನೀವೇನ ಈ ಖಾತೆ ಮಾಡಬೇಕಾದ್ರೆ ನೀವು ಕಟ್ಟಬೇಕಾದ್ರ ದುಡ್ಡೆಲ್ಲ ಜನ ಯಾಕೆ ಕಟ್ಟಬೇಕು ಈ ಖಾತೆಗೆ? ನಾನು ಖಾತೆ ಮಾಡಿಸ್ಕೊಂಡ್ಬಿಟ್ಟಿದ್ದೀನಿ, ಹಿಂದೆ ದುಡ್ಡು ಕೊಟ್ಟು ಮಾಡಿಸ್ಕೊಂಡಿದ್ದೀನಿ ನಾನು. ನೀವು ಹೊಸದಾಗಿ ಈ ಖಾತೆ ತಂದ್ಬಿಟ್ಟು ಅದಕ್ಕೂ ದುಡ್ಡು ಫಿಕ್ಸ್ ಮಾಡಿದಿರಲ್ಲ. ಟ್ರಾನ್ಸ್ಫರ್ ಮಾಡೋದಷ್ಟೇ ಇದು. ಈ ಖಾತೆ ಅಂದ್ರೆ ಸಿಸ್ಟಮ್ ಅಲ್ಲಿ ತರೋದಷ್ಟೇ ಇದು, ಕಾಗದ ಪೇಪರ್ ಅಲ್ಲಿ ಇರೋದು ಸಿಸ್ಟಮ್ ಅಲ್ಲಿ ತರೋದಷ್ಟೇ. ಇದರಲ್ಲಿ ಏನ್ ದುಡ್ಡು ಅದನ್ನು ಜನಗಳ ಮೇಲೆ ಹಾಕಿದಿರ, ಇದು ಅನ್ಯಾಯ ಅಲ್ಲ? ಇದೇನಾಗಿದೆ, ಬೆಂಗಳೂರು ಜನ ಎಲ್ಲ ಈಗೇನೇನು ಮಾತಾಡೋರೆ, ಇದು ಈ ಖಾತಾ ಅಲ್ಲ ಈ ಖ್ಯಾತೆ ಅಂತ ಹೇಳ್ತಾ ಇದ್ದಾರೆ. ಈ ಖಾತಾ ಅಲ್ಲ ಇದು, ಈ ಖ್ಯಾತೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ಹಳ್ಳಿಗಳಲ್ಲಿ ಎಷ್ಟೆಷ್ಟು ದುಡ್ಡು ಸೇಲ್ ಮಾಡ್ತಾರೋ ಗೊತ್ತಿಲ್ಲ ನನಗೆ. ಹಳ್ಳಿಗಳಲ್ಲೆಲ್ಲ ಹಾಳಾಗೋಯ್ತು ಬಿಡಪ್ಪ, ಏನಾನ ಸತ್ತೋಡೋಣ ಅಂತೇಳಿ ಅವನ ಯಾರಾನ ಸತ್ತೋದ್ರೆ ಅವ್ರ ಮನೆಯವರ ಡೆತ್ ಸರ್ಟಿಫಿಕೇಟ್ ತಗೋಬೇಕಾದ್ರೆ ನಾವು ಮೊದಲು 5 ರೂಪಾಯಿ ಇತ್ತು, ಈಗ ಒಂದೇ ಸರಿ 50 ಅಂದ್ರೆ ಎಷ್ಟು, 500%, 1000%. 5 ರೂಪಾಯಿ ಡೆತ್ ಸರ್ಟಿಫಿಕೇಟ್ ಅಧ್ಯಕ್ಷ. ಅವೆಲ್ಲ ಫ್ರೀಯಾಗಿ ಕೊಡ್ಬೇಕು. ಅಥೆಂಟಿಕ್ ಏನ್ ಕೇಳ್ತಾರೆ ಡೆತ್ ಸರ್ಟಿಫಿಕೇಟು? ದಾಖಲೆಗೋಸ್ಕರ ಕೇಳೋದು, ಆಸ್ತಿ ವರ್ಗಾವಣೆ ಅದಕ್ಕೋಸ್ಕರ. ಇಂಥವು ಬರ್ತ್ ಸರ್ಟಿಫಿಕೇಟು, ಡೆತ್ ಸರ್ಟಿಫಿಕೇಟು, ಹುಟ್ಟತಾನೆ ಟ್ಯಾಕ್ಸು, ಸಾಯ್ಬೇಕಾದ್ರೂ ಟ್ಯಾಕ್ಸು, ಅದಕ್ಕೂ ಹಾಕಿದಿರಲ್ಲ ನೀವು ಜನನ ಇದಕ್ಕೆ. ಆಮೇಲೆ ಇದರಿಂದ 2 ರೂಪಾಯಿ ಇತ್ತು ಮೊದಲು, ಅದನ್ನು 20 ರೂಪಾಯಿ ಮಾಡಿದರೆ. ಈ ತರ ಈಗ ರೈತರು ಬ್ಯಾಂಕಿಂದ ಸಾಲ ತಗೊಂಡ್ರೆ ಅದಕ್ಕೂ ಸ್ಟ್ಯಾಂಪ್ ಪೇಪರ್ ಇತ್ತಲ್ಲ ಮೊದಲು 10 ರೂಪಾಯಿ ಇತ್ತು, ಈಗ 100 ರೂಪಾಯಿ. ಲೋನ್ ತಗೊಳಕ್ಕೆ ಬ್ಯಾಂಕ್ಗೆ ಹೋದ್ರೆ ಲೋನ್ ತಗೊಳಕ್ಕೆ ಅದಕ್ಕೂ ಟ್ಯಾಕ್ಸ್. ಒಂದ್ ರೀತಿ ನಾನು ಹೇಳ್ದ್ನಲ್ಲ, ಇದು ಟ್ಯಾಕ್ಸ್ ಟೆರರಿಸಂ ತರ ಈ ಸರ್ಕಾರ ಮಾಡಿದೆ. ನಾನು ಇದನ್ನೆಲ್ಲ ಲೆಕ್ಕ ಮಾಡಿದೆ ಅಧ್ಯಕ್ಷರೇ. ಇದನ್ನೆಲ್ಲ ಯಾರು ಲೆಕ್ಕ ಮಾಡಿರಲ್ಲ, ಈ ಸರ್ಕಾರದವ್ರು ಯಾರು ಲೆಕ್ಕ ಮಾಡಿರಲ್ಲ. ನಾವು ಏನ್ ಟ್ಯಾಕ್ಸ್ ಹಾಕಿದ್ರಿ, ಅದರಲ್ಲಿ ಏನ್ ಬರ್ತತೆ, 1000 ಕೋಟಿ 2000 ಕೋಟಿ ಅಂತ ಅನ್ಗಂತಾರೆ ಎಲ್ಲ. ನಾನು ಯೋಚನೆ ಮಾಡಿ ಇದನ್ನ ಒಂದು ಅಂದಾಜು ಮಾಡೋಣ ಟ್ಯಾಕ್ಸ್ ಅಂತ ಹೇಳ್ಬಿಟ್ಟು ಎಲ್ಲ ಮಾಡಿದೆ. ಸುಮ್ಮನೆ ಬೆಂಗಳೂರದೊಂದು ಎಕ್ಸಾಂಪಲ್ ಕೊಡ್ತೀನಿ ಅಧ್ಯಕ್ಷರು. ಕಸದ ತೆರಿಗೆ ಸುಮಾರು, ಸುರೇಶ್ ಕುಮಾರ್ ಕರೆಕ್ಟ್ ಇದ್ರೆ ಹೇಳ್ರಿ, 750 ಕೋಟಿ ಬರ್ತದೆ ಕಸದ ತೆರಿಗೆ ಒಂದೇ. ಹಾಲಿನ ತೆರಿಗೆಯಿಂದ 1300 ಕೋಟಿ ಬರ್ತದೆ, ಹಾಲಿನ ತೆರಿಗೆ 1300 ಕೋಟಿ ಬರ್ತದೆ. ಪೆಟ್ರೋಲ್ ಡೀಸೆಲ್ ಇಂದ 6500 ಕೋಟಿ ಬರ್ತದೆ ಸರ್ಕಾರಕ್ಕೆ. ಬಸ್ ಪ್ರಯಾಣ ದರ ಏರಿಕೆಯಿಂದ 1000 ಕೋಟಿ ಬರ್ತೈತೆ.
ವಾಹನಗಳ ನೋಂದಣಿ ಶುಲ್ಕ 3,300 ಕೋಟಿ ಅಡಿಷನಲ್ ಟ್ಯಾಕ್ಸ್ ಹಾಕಿರೋದು ಇವರು. ಅಡಿಷನಲ್ ಟ್ಯಾಕ್ಸ್ ನಾನು ಹೇಳ್ತಾ ಇರೋದು, ಹಳೆ ಟ್ಯಾಕ್ಸ್ ಅಲ್ಲ. ಕಾವೇರಿ ಕುಡಿಯುವ ನೀರಿನ ದರ 600 ಕೋಟಿ ಎಕ್ಸ್ಟ್ರಾ ಬೆಂಗಳೂರು ಜನತೆ ಮೇಲೆ ತೆರಿಗೆಯನ್ನು ಹಾಕಿದ್ದಾರೆ, 600 ಕೋಟಿ. ಒಳಚರಂಡಿ ದಂಡಗಳು 5 ಕೋಟಿ. ಮದ್ಯ ಎಣ್ಣೆ 3,000 ಕೋಟಿ. ಮದ್ಯದ ಲೈಸೆನ್ಸ್ಗೆ 300 ಕೋಟಿ. ವಿದ್ಯುತ್ ದರ ಏರಿಕೆ 12,000 ಕೋಟಿ. ಮೆಟ್ರೋ ಪ್ರಯಾಣದಿಂದ 450 ಕೋಟಿ ಎಕ್ಸ್ಟ್ರಾ. ಆಸ್ತಿಗಳ ಮಾರ್ಗಸೂಚಿ ದರ ಜಾಸ್ತಿ ಮಾಡಿದಾರ 4,000 ಕೋಟಿ. ಸ್ಟ್ಯಾಂಪ್ ಡ್ಯೂಟಿ ಹೆಚ್ಚಳ 2,000 ಕೋಟಿ. ವೃತ್ತಿ ತೆರಿಗೆ ಹೆಚ್ಚಳ 150 ಕೋಟಿ. ಸರ್ಕಾರಿ ಕಾಲೇಜುಗಳೆಲ್ಲ ಶೈಕ್ಷಣಿಕ ಶುಲ್ಕ 15 ಕೋಟಿ. ಸರ್ಕಾರಿ ಆಸ್ಪತ್ರೆ ಸೇವಾ ಶುಲ್ಕ 5 ಕೋಟಿ. ಮೃಗಾಲಯ ಪ್ರವೇಶ 25 ಕೋಟಿ. ಕಾರ್ಮಿಕ ಕಲ್ಯಾಣ 2 ಕೋಟಿ. ಬಿಬಿಎಂಪಿ ನಕ್ಷೆ ಮಂಜೂರಾತಿ ಶುಲ್ಕ 5,000 ಕೋಟಿ. ಬಿಡಿಎ ಸ್ವತ್ತು 5 ಕೋಟಿ. ಏಕನಿವೇಶನ ಶುಲ್ಕ 15,000 ಕೋಟಿ. ಜನನ ಮರಣ ಪತ್ರ 10 ಕೋಟಿ. ಎಲ್ಲ 56,400 ಅಂದಾಜು 56,422 ಕೋಟಿ ಟ್ಯಾಕ್ಸ್ ಹಾಕಿದ್ದಾರೆ. ಈ ಸರ್ಕಾರ ಬಂದ ಮೇಲೆ 56,422 ಕೋಟಿ ಅಂದಾಜು ಟ್ಯಾಕ್ಸ್ ಹಾಕಿದ್ದೀರ. ನಿಮಗೆ ಗ್ಯಾರಂಟಿಗಳಿಗೆ ಎಷ್ಟು ಬೇಕು? ನೀವು ಹೇಳೋ ಪ್ರಕಾರ 55,000 ಕೋಟಿ ಏನೋ ಹೇಳಿದಿರ, 56,000 ಕೋಟಿ. ಇಲ್ಲಿ ಕಲೆಕ್ಟ್ ಮಾಡ್ತಾ ಇರೋದು ನೀವು 50, ಅದನ್ನು ಇವಾಗ ಡಿಸ್ಕೌಂಟ್ ಹೊಡಿತಾ ಇದ್ರಲ್ಲ, ಅದೊಂದು 40,000ಕ್ಕೆ ಕಡಿಮೆ ಮಾಡಿದ್ದೀರ, ಇರಲಿ. ಇಲ್ಲಿ ನೀವು ಕಲೆಕ್ಟ್ ಮಾಡಿದ ಹೊಸದಾಗಿ ನೀವು ಹಾಕಿರೋ ಟ್ಯಾಕ್ಸು ಜನಗಳ ಮೇಲೆ ಬರೆ ಹಿಡ್ದಿರೋದು, ಜನಗಳ ಮೇಲೆ ಹೊರೆ ಹಾಕಿರೋದು, ಈ ಟ್ಯಾಕ್ಸ್ ಟೆರರಿಸಂ ಬಂದಿರೋದು 56,422 ಕೋಟಿ. ಇಷ್ಟು ಹಣ ಜಾಸ್ತಿ ಬಂದ್ರೂ ಕೂಡ ಸರ್ಕಾರ ಅಭಿವೃದ್ಧಿಗೆ ಯಾಕೆ ಹಣ ಕೊಡ್ತಾ ಇಲ್ಲ? ಈ 56,000 ಕೋಟಿ ಟ್ಯಾಕ್ಸ್ ಎಲ್ಲೋಯ್ತು? ಇದು ನಮ್ಮ ಪ್ರಶ್ನೆ. ಎಲ್ಲೋಗಿದೆ? ಎಲ್ಲಿ? ನಾನು ಸರ್ಕಾರವನ್ನ ಸುಮ್ಮನೆ ಹಂಗೆ ತಗೊಳ್ಳಲ್ಲ, ಏನೋ ನೀವು ಸರಿ ಇಲ್ಲ, ನೀವು ಹಂಗ್ ಮಾಡಿಲ್ಲ. ಅಂಕಿ ಅಂಶ ಕೊಟ್ಟಿದ್ದೀನಿ ನಾನು, ಡಾಟಾಸ್ ಕೊಟ್ಟಿದ್ದೀನಿ. ನೀವು ಗ್ಯಾರಂಟಿಗೆ ಏನ್ ಖರ್ಚು ಮಾಡ್ತೀರಾ, ಟ್ಯಾಕ್ಸ್ ಏನ್ ಹೆಚ್ಚು ಮಾಡಿದ್ದೀರಾ, ಅದಲ್ದಿರ ನಮ್ದು ರೆಗ್ಯುಲರ್ ಇನ್ಕಮ್ ಏನ್ ಬರುತ್ತೆ ಎಲ್ಲಾನು ಬಿಡಿ ಬಿಡಿಸಿ ಹೇಳಿದ್ದೀನಿ ನಾನು. ಇಷ್ಟಾದ್ರೂ ಕಾಂಗ್ರೆಸ್ ಶಾಸಕರ ಅಳಲು ಇನ್ನೂ ನಿಂತಿಲ್ಲ. ಇದು ಇಡೀ ರಾಜ್ಯದ್ದು, ಇವತ್ತು ಇಡೀ ರಾಜ್ಯದ್ದು ನಾನು ಹೇಳ್ತಾ ಇದ್ದೀನಿ. ಈಗ ಬೆಂಗಳೂರಿಗೆ ಬಂದ್ರೆ ರಾಜ್ಯದ್ದು ಆಯ್ತು, ಬೆಂಗಳೂರಿಗೂ ಒಂದ್ ಸ್ವಲ್ಪ ಬೆಂಗಳೂರ್ದು ಹೇಳ್ಬಿಡ್ತೀನಿ. ಇದು ಬೆಂಗಳೂರಂತೂ ಕೂಡ ವಿಧಾನಸೌಧದ ಒಂದು ರೌಂಡು ಸುತ್ತಾಕ ಬಂದ್ಬಿಟ್ರೆ ನೀವು ಬರ್ತೀರ ಅಲ್ಲಿ.
ನಮ್ಗೆ ಜ್ಞಾಪಕ ಬಂತು ಒಂದು, ಭಗವಾನ್ ಬುದ್ಧ ಇದ್ದ. ಭಗವಾನ್ ಬುದ್ಧ ಒಂದು ಮಾತನ್ನೇ ಹೇಳ್ದ. ಯಾರೋ ಹೋಗಿ ಹೇಳ್ತಾಳೆ, ನೀನು ದೇವರಲ್ಲಪ್ಪ ಬುದ್ಧ, ನೀನ್ ಮನ್ಸು ಮಾಡಿದ್ರೆ ನನ್ನ ಗಂಡನ್ನ ಉಳಿಸ್ಕೊಡ್ಬೋದು ಅಂತ. ಆರಾಮ್ಸಾಗಿ ಉಳಿಸ್ಕೊಡ್ತೀನಿ, ಏನ್ ತಲೆ ಕೆಡ್ಸ್ಕೊಂಬೇಡ, ಏನ್ ಮಾಡ್ಬೇಕು ಅಂತ. ಸಾವಿಲ್ಲದ ಮನೆಯಲ್ಲಿ ಸಾಸಿವೆ ತತ್ತ ಅಂತ ಇದ್ರು. 5 ನಿಮಿಷದಾಗ ತತ್ತೀನಿ ಅಂತ ಓದ್ಲು. ಎಲ್ಲಾರ ಮನೆಗೂ ನಮ್ ತಾತ ಸತ್ತವ್ರೆ, ಅಜ್ಜಿ ಸತ್ತವ್ರೆ, ಚಿಕ್ಕಪ್ಪ ಸತ್ತವ್ರೆ, ಯಾರ ಮನೇಲೂ ಇಲ್ಲ. ಬುದ್ಧ ಮಗು ಮಗು ಆಯ್ತು ನೋಡಿ, ಗೈಡ್ ಹೆಂಗ್ ಮಾಡ್ತಾರೆ ನಮಗೆ ಅಂದ್ರೆ, ಸರ್ಕಾರಕ್ಕೆ ನಾವು ತಿವಿತಾ ಇದ್ರೆ ಇನ್ನಷ್ಟು ತಿವಿರಿ ಅಂತ ಅವರು.
ಅವರು ನಿಮ್ಮ ವಿರುದ್ಧ ವಿರುದ್ಧ ಮಾತಾಡ್ದಂತ ಹೇಳಿದೆ, ಅವ್ರ ಪರವಾಗಿ ಅವ್ರು ಏನ್ ನಾನು ಮಾಡ್ಬೇಕೀಗ?
ಇಲ್ಲ ಇಲ್ಲ, ಆಯ್ತು ಬಿಡಿ. ಅದೇ ಹಾಗೆ ನಮ್ಮ DK Shivakumar ಹೇಳ್ತಾ ಇದ್ದಾರೆ. ನಮ್ಮ DK Shivakumar ಅವರೊಂದು ಘೋಷಣೆ ಮಾಡಿದ್ದಾರೆ, ಬೆಂಗಳೂರಿನ ಯಾವುದಾದ್ರೂ ಒಂದು ರಸ್ತೆ, ಗುಂಡಿ ಇಲ್ಲದ ರಸ್ತೆಗಳನ್ನ ಕೊಡಿ, ನಾನು ಬೆಂಗಳೂರನ್ನ ಅಭಿವೃದ್ಧಿ ಮಾಡಕ್ ಬಿಡ್ತೀನಿ. ಈ ಬೆಂಗಳೂರಿನ ವಿಧಾನಸೌಧದ ಒಂದ್ ರೌಂಡ್ ಸುತ್ಕೊಂಡ್ ಬಂದ್ಬಿಟ್ರೆ ನೀವು 1,500 ಗುಂಡಿ. ಮೊನ್ನೆ ಹೋದ ನಮ್ಮ ಯಾರೋ ಮಾಧ್ಯಮದ ಸ್ನೇಹಿತರು ಹೇಳಿದ್ರು, ಸರ್ ನೀವು ಒಂದ್ ರೌಂಡ್ ಹಾಕೊಂಬಂದ್ಬಿಡಿ, ನಿಮ್ಗೊಂದು ಐಡಿಯಾ ಬರ್ತೈತೆ ಅಂತ. ನಾವು ಒಂದ್ ರೌಂಡ್ ಹೋದೆ, 1,500ಕ್ಕೂ ಮೇಲೆ ಗುಂಡಿ ಬಿದ್ದಿದ್ದು. ಯಾವ ರಸ್ತೆನೂ ಇಲ್ಲ ಅಧ್ಯಕ್ಷರೇ, ಯಾವ ನೀವು ಚೆಕ್ ಮಾಡಿ ತೋರಿಸ್ಬಿಡಿ. ನಾನು ಹಂಗೇನಾನ ಕೊಟ್ಬಿಟ್ರೆ ಇದೇ ಸದನದಲ್ಲಿ DK Shivakumar ಅವ್ರಿಗೆ ನಾವು ಅಭಿನಂದನೆ, ಆರ ತುರ ಯಾಕೆ ಅಭಿನಂದನೆ ಮಾಡಿ ಅವ್ರಿಗೆ ಅವಾರ್ಡ್ ಕೊಟ್ಬಿಡೋಣ, ಯಾವ್ದಾನ ಒಂದು ಪದ್ಮಭೂಷಣನ ಏನೋ ಅವಾರ್ಡ್ ಕೊಟ್ಬಿಡೋಣ. ಒಂದು ರಸ್ತೆನೂ ನೆಮ್ಮದಿಗಿಲ್ಲ. ಅದಕ್ಕೆ ಬರ್ತೀನಿ ಡಾಕ್ಟರೇಟ್ ಬೆಂಗಳೂರು. ಅದರಿಂದ ಇಲ್ಲಿ ಪ್ರಾರಂಭದಲ್ಲಿ ಏನ್ ಹೇಳಿದ್ರು, DK Shivakumar Bengaluru incharge ಮಾಡಿದಾಗ ಮೊದಲು ಪವರ್ ಮಿನಿಸ್ಟರ್ ಆಗಿದ್ರು ಅವರು. ಅವ್ರಿಗೆ ಎಲ್ಲರೂ ಅವಾಗ ಪವರ್ ಮಿನಿಸ್ಟರ್ ಪವರ್ ಮಿನಿಸ್ಟರ್ ಅಂತೇಳಿ ಅದು ಹಂಗೆ ಆಗಿ ಪವರ್ಫುಲ್ ಮಿನಿಸ್ಟರ್ ಆಗೋಯ್ತು. ಪವರ್ ಇದ್ದಿದ್ದು ಪವರ್ಫುಲ್ ಮಿನಿಸ್ಟರ್ ಆದ್ರು. ಅವ್ರು ಬೆಂಗಳೂರು ಬಂದಾಗ ಏನಂತಂದ್ರು, ಎಲ್ಲ ಒಂದು ಕಲರ್ಫುಲ್ ಕನಸು, ಒಂದು ಕಲರ್ಫುಲ್ ಏನೋ DK ಬಂದಿದ್ದಾರೆ, ಏನ್ ಹೇಳಿದ್ರು ದುಡ್ಡು ತಗೊಂಬಂದ್ಬಿಡ್ತಾರೆ, ಅವ್ರು ಕೊಡ್ಲಿಂದ ಒದ್ದು ಹೆಂಗ್ CM ಪದವಿನ ಒದ್ದು ಕಿತ್ಕೊಂತೀನಿ ಅಂತ ಹೇಳಿದ್ರಲ್ಲ, ಹಂಗೆ ದುಡ್ಡುನು ಒದ್ದು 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 ಕಿತ್ಕೊಂಬಂದ್ಬಿಟ್ಟು ಬೆಂಗಳೂರು ಕೊಡ್ತಾರೆ. ಯಾಕಂದ್ರೆ ಬೆಂಗಳೂರು ಇಡೀ ರಾಜ್ಯದಲ್ಲಿ 60% ರಿಂದ 65% ಆದಾಯ ಕೊಡುವಂತ ಒಂದು ಜಿಲ್ಲೆ ಕೊಡ್ತಾರೆ ಅಂತ ಕನಸು ಕಂಡಿದ್ರಿ, ಎಲ್ಲರೂ ಕನಸು ಕಂಡಿದ್ರಿ. ಇವತ್ತು ಅದನ್ನ ಬದಲಾವಣೆ ಆಗ್ತೈತೆ. ಏನೋ ಒಂಥರ ಈ ಕಿಂದರಿ ಜೋಗಿ ಬಂದವನೇ, ಈ ಕಿಂದರಿ ಜೋಗಿ ಬಂದಾಗ ಇಲಿಗಳೆಲ್ಲ ಹಿಂದೆ ಹೋದ್ವಲ್ಲ, ಹಂಗೆ ಎಲ್ಲ ಇಲಿಗಳ ತರ ಎಲ್ಲ ಬೆಂಗಳೂರು ಜನ ಹೋಗ್ಬಿಟ್ರು. ಆ ಕಿಂದರಿ ಜೋಗಿ ಏನ್ ಮಾಡ್ದ, ಅದೇ ಕೆಲಸ DK Shivakumar ಕರ್ಕೊಂಡೋದ, ಬೆಟ್ಟದ ಹತ್ರಕ್ಕೆ ಹೋಗಿ ಕಿಂಗಿ ಊದದ, ಎಲ್ಲ ಇಲಿಗಳೆಲ್ಲ ಹೋಗಿ ಹಳ್ಳಕ್ ಬಿದ್ದೋದು. ಹಂಗೆ ಇವತ್ತು ನಾವೆಲ್ಲ ಬೆಂಗಳೂರು ಜನ ಇವತ್ತು ಅನುಭವಿಸ್ತಾ ಇದ್ರಿ ಇವರ ಕಷ್ಟದಿಂದ. ಇವತ್ತು ಬ್ರ್ಯಾಂಡ್ ಬ್ಯಾಂಗ್ಳೂರ್ ಹೋಗಿ ಬ್ಯಾಡ್ ಬೆಂಗಳೂರು ಆಗಿದೆ ಇವತ್ತು. ಅಪ್ಪ ಇದಿತ್ತಲ್ಪ ತೇಲ್ತಾ ಇರೋದು ಆಗಿದೆ. ಇವತ್ತು ರಸ್ತೆಗಳು ಗುಂಡಿ ಬಿದ್ದಿದೆ. ಇವತ್ತು ಈ ಪರಿಸ್ಥಿತಿಯನ್ನ ನಾವು ನೋಡ್ತಾ ಇದ್ದೀರಿ. ಈ ಪರಿಸ್ಥಿತಿನ ನಾವು ನೋಡ್ತಾ ಇದ್ದೀರಿ ಇವತ್ತು. ಅಧ್ಯಕ್ಷರೇ, ಇಲ್ಲಿ ಇವತ್ತು ನಾವು ಬೆಂಗಳೂರಿನ ಹೊಸ ರೂಪ ಕೊಡ್ತೀರಿ ಅಂತ ಹೇಳ್ಬಿಟ್ಟು ಇಲ್ಲಿ ಯೋಜನೆ ಮಾಡಿದ್ರೆ ಇಲ್ಲಿ ಕಾಮಗಾರಿಗಳು ಅಷ್ಟೇ, ಕಾಮಗಾರಿಗಳು ಕೂಡ ಸರಿಯಾಗಿ ನಡೀತಾ ಇಲ್ಲ. ಒಂಥರ ಎಲ್ಲ ಮಾಯವೋ ಎಲ್ಲ ಮಾಯವೋ ಅನ್ನೋ ರೀತಿ ಯಾಮಾರಿದ್ರೆ ಮಳೆ ಗುಂಡಿಗಳು ಸಾವು ಆಗೋಗ್ತೈತೆ, ಒಂದಿನ ನಾವು ಮಾಯ ಆಗೋಗ್ತೀರಿ ಅನ್ನೋ ಸ್ಥಿತಿಯಲ್ಲಿ ಇವತ್ತು ನಮಗೆ ಇವತ್ತು ಕಾಣಿಸ್ತಾ ಇದೆ ಅಧ್ಯಕ್ಷರೇ.
ನೀನು ನೀನು ಮಾಡ್ತೀಯಲ್ಲ, ನೋಡಿದೆ ನನ್ನ ಮಗ ಹೆಂಗವನೆ ಅಂತ.
ಈ ಒಂದು ದೃಷ್ಟಿಯಿಂದ ನಾನು ಹೇಳುವಂಥದ್ದು ಇವತ್ತು ನಮಗೆ ಬೇಕಾಗಿರುವಂಥದ್ದು ಇದಕ್ಕೆ ಇವತ್ತು ನಮಗೆ ಪರಿಹಾರ ಬೇಕಿವತ್ತು.
ಏ, ಈ ಸಿಲ್ವಸ್ಟರ್ ಸ್ಟ್ಯಾಲೋನ್ ಹೆಂಗವನೆ ಹೆಂಗ್.
ಈ ರಸ್ತೆಗಳ ಗುಂಡಿಗಳನ್ನ ನಾನು ಸರ್ಕಾರನ ಕೇಳ್ತೀನಿ, 2 ವರ್ಷ 3 ತಿಂಗಳಾಯ್ತು, ಯಾವಾಗ ಮುಚ್ಚುತ್ತೀರಾ? ತೇಲುತ್ತಿರುವ ಬೆಂಗಳೂರು ಆಯ್ತು, ತೆಪ್ಪದ ಬೆಂಗಳೂರು ಆಯ್ತು, ಮುಳುಗಿದ ಬೆಂಗಳೂರು ಆಯ್ತು. ನಾನು ಮುನಿಯಪ್ಪನವ್ರು ಇದ್ದಾರೆ ಹೇಳ್ತೀನಿ, ಮೊದಲು ನಾನು ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಇದ್ದಾಗ ಈ ಬಸ್ಸಿನ ಸ್ಪೀಡ್ನ ಕೌಂಟ್ ಮಾಡ್ತೀರಿ, ಸ್ಪೀಡ್ ಕೌಂಟ್ ಮಾಡಿ ಅದನ್ನ ಡ್ರೈವರ್ಗಳಿಗೆ ಫಿಕ್ಸ್ ಮಾಡ್ತೀರಿ, ನೀನು ಇಷ್ಟು ಟ್ರಿಪ್ ಮಾಡೇಬೇಕು, ಮಾಡಿಲ್ಲ ಅಂದ್ರೆ ಒಂದು ಸಂಬಳ ಕಟ್ ಮಾಡ್ತಾ ಇದ್ದೀರಿ. ಇವತ್ತು 15 ಕಿಲೋಮೀಟರ್ ಇತ್ತು, ಇವತ್ತು ಅದು 9 ಕಿಲೋಮೀಟರ್ ಬಂದಿದೆ. ಆತನೇ ಇಲ್ಲ, ಸ್ಪೀಡ್ ಮೇಂಟೈನ್ ಮಾಡಕ್ಕೆ ಆಗ್ತಾ ಇಲ್ಲ. ಎಲ್ಲ ಕಡೆ ಅಂದ್ರೆ ಎಲ್ಲ ಕಡೆ ಹಳ್ಳ ಹಳ್ಳ ಬಿದ್ದುಬಿಟ್ಟಿದೆ. ಅದನ್ನ ಇದುವರೆಗೂ ಆಗಿಲ್ಲ. ರಸ್ತೆ ಗುಂಡಿಗಳಿಂದ ಬಸ್ ಸಂಚಾರ ವಿಳಂಬ, ಆರ್ಟಿಕಲ್ಗಳ ಮೇಲೆ ಆರ್ಟಿಕಲ್ ಬರ್ತಾ ಇದೆ, ವಿಳಂಬ ಅಂತ ಹೇಳಿ. ಅದು ರಿಯಾಲಿಟಿ ಚೆಕ್ ಮಾಡಿದ್ದಾರೆ. ಅದರಲ್ಲಿ ವಿಜಯ ಕರ್ನಾಟಕ, ವಿಜಯವಾಣಿ, ಉದಯವಾಣಿ, ರಸ್ತೆಗಳು ಗುಂಡಿಮಯ. ಆಮೇಲೆ ಸ್ಕೈ ವಾಕ್ ಅಲ್ಲ ಸ್ವಾಮಿ, ಕಸದ ತೊಟ್ಟಿ. ಸ್ಕೈ ವಾಕ್ಗಳೆಲ್ಲ ಔಟವೆ, ಎಲ್ಲ ಕಸದ ತೊಟ್ಟಿ ಔಟವೆ ಸ್ಕೈ ವಾಕ್ಗಳು. ನಾನಂತೂ ಸ್ಕೈ ವಾಕಲ್ಲಿ ಯಾರು ಓಡಾಡೋದೇ ನೋಡಿಲ್ಲ, ಎಲ್ಲ ತುಂಬಿಟ್ಟಿದ್ದಾರೆ, ಕಸ ತುಂಬಿಟ್ಟಿದ್ದಾರೆ. ಅಲ್ಲಿ ಏನೇನ್ ನಡಿಬೋದೋ ಆ ಎಲ್ಲ ವಿಚಾರಗಳು ನಡೀತಾ ಇದೆ. ಈ ತರ ಈ ಬ್ಯಾಡ್ ಬೆಂಗಳೂರಿಂದ ಬ್ಯಾಡ್ ರೆಕಾರ್ಡ್ ಒಂದು ಆಗಿದೆ. ನಾವು ವಿಶ್ವದಲ್ಲಿ ಇವಾಗ ಥರ್ಡ್ ಅಲ್ಲಿ ಇದ್ದೀರಿ, ನಾವು ಬ್ಯಾಡ್ ಸಿಟಿಯಲ್ಲಿ ಥರ್ಡ್ಗೆ ಬಂದ್ಬಿಟ್ಟಿದ್ದೀರಿ ನಾವು ವಿಶ್ವದಲ್ಲಿ ಇವಾಗ ಬ್ಯಾಡ್ ಸಿಟಿ. ಇದು ಒಟ್ಟು ನಮ್ಮಲ್ಲಿ ಆರ್ಟೀರಿಯಲ್ ರಸ್ತೆಗಳು ಮತ್ತು ಸಬ್ ಆರ್ಟಿರಿಯಲ್ ರಸ್ತೆಗಳು ಉದ್ದ 874 ಕಿಲೋಮೀಟರ್ ಇದೆ ಬೆಂಗಳೂರಲ್ಲಿ.
ಇದಕ್ಕೆ ಇದುವರೆಗೂ ಖರ್ಚು ಮಾಡಿರೋದು 5,000 ಕೋಟಿ ಖರ್ಚು ಮಾಡಿದ್ದಾರೆ ಹಣ. ನನ್ನ ಹತ್ರ ಟೆಂಡರ್ ಕಾಪಿ ಎಲ್ಲ ಇದೆ ಇಲ್ಲಿ. 5,000 ಕೋಟಿ ಖರ್ಚು ಮಾಡಿದ್ದಾರೆ ಆರ್ಟಿರಿಯಲ್ ಸಬ್ ಆರ್ಟಿರಿಯಲ್ ರೋಡ್ಗಳಿಗೆ. ನೀವು ಬೆಂಗಳೂರು ರಸ್ತೆ ನೋಡ್ಬಿಟ್ರೆ ಎಲ್ಲ ಮಾಯವಾಗೋಗ್ಬಿಟ್ಟಿದೆ. ಎಲ್ಲಿ ಖರ್ಚು ಮಾಡಿದ್ದಾರೆ ಈ ದುಡ್ಡು? 5,000 ಕೋಟಿ ಎಲ್ಲೋಯ್ತು? ಇಲ್ಲ ದುಡ್ಡು ಈ ವಾಲ್ಮೀಕಿ ನಿಗಮದಲ್ಲಿ ಕಳೆದೋದಂಗೆ ಎಲ್ಲೋ ಕಳೆದೋಗ್ಬಿಟ್ಟಿರ್ಬೇಕು, ಎಲ್ಲೋ ಹುಟ್ಟಿರ್ಬೇಕು, ಯಾರೇ ಬಾಯರ್ ಸರ್, ಎಲ್ಲೋಯ್ತು 5,000 ಕೋಟಿ? ಆನ್ ರೆಕಾರ್ಡ್ ನಾನು ಹೇಳ್ತಾ ಇರೋದು. ಟೆಂಡರ್ ಫಾರಮ್ಸ್ ಇದೆ ನನ್ನ ಹತ್ರ. RTIನಲ್ಲಿ ಅಪ್ಲೈ ಮಾಡಿ ತಗೊಂಡಿದ್ದೀರಿ ಇದನ್ನ. 441 ಪುಟದ ಮಾಹಿತಿ ಕೊಟ್ಟಿದ್ದಾರೆ ನನ್ನ ಹತ್ರ. RTIನಲ್ಲಿ 441 ಪುಟ ಕೊಟ್ಟಿದ್ದಾರೆ. ಇದು ಇವತ್ತು ಇಷ್ಟಾದ್ರೂ ಕೂಡ ರಸ್ತೆಗಳಿಗೆ ಇನ್ನೂ ಮನಸ್ಸು ಮಾಡಿಲ್ಲ ಸರ್ಕಾರ. ಏನೋ ಅಭಿವೃದ್ಧಿ ಆಗ್ತೈತೆ ಅಂತ ಕನಸು ನಮ್ದೇನಿತ್ತು ಆಗಿಲ್ಲ. ಬ್ರ್ಯಾಂಡ್ ಬೆಂಗಳೂರು ಅಂತ ಒಂದು ವರ್ಷ ಹೇಳಿದ್ರು DK Shivakumar, ಯಾಕೋ ಕೈ ಕೊಡ್ತು. ಆಮೇಲೆ ಬೆಂಗಳೂರನ್ನ ಈ ಭಗವಂತ ಬಂದ್ರು ಬೆಂಗಳೂರು ಕಾಪಾಡ ಮಾಡಲ್ಲ ಅಂತ ಅಲ್ಲಿಗೆ ಹೇಳ್ಬಿಟ್ಟು ಅಲ್ಲಿಗೆ ಒಂದು ಫುಲ್ ಸ್ಟಾಪ್ ಕೊಟ್ಬಿಟ್ರು. ನೆಕ್ಸ್ಟ್ ಡೈವರ್ಟ್ ಮಾಡ್ಬೇಕಲ್ಲ ಬೆಂಗಳೂರನ್ನ, ಅದಕ್ಕೇನ್ ಮಾಡಿದ್ರು, ಟನಲ್ ರೋಡ್ ಅಂತ ಶುರು ಮಾಡಿದ್ರು. ಟನಲ್ ರೋಡು ಶುರು ಮಾಡ್ಕೊಂಡು ಈ ಟನಲ್ ರೋಡ್ಗೆ ಈಗ ಎಸ್ಟಿಮೇಟ್ ಮಾಡಿದ್ದಾರೆ ಎಷ್ಟು, 16,000 18,000 ಕೋಟಿ, 17,000 ಕೋಟಿ. ಇದು ಒಂಥರ ಎತ್ತಿನ ಹೊಳೆ ಯೋಜನೆ ಪ್ರಾಜೆಕ್ಟ್ ಅಧ್ಯಕ್ಷರೇ. ಯಾಕೆ ನಗಿತೀರ? ನಮ್ಮ ಸರ್ಕಾರ ಇದ್ದಾಗ ಸದಾನಂದಗೌಡರು 8,000 ಕೋಟಿಗೆ ಮಾಡಿದ್ರು. 8,000 ಕೋಟಿ ನೀರು ಬಂದೇ ಬಿಡ್ತು. ಕೋಲಾರ, ಚಿಕ್ಕಬಳ್ಳಾಪುರ 8,000ಕ್ಕೆ ಬಂದ್ಬಿಡ್ತು ನೋಡಿ. ಟ್ಯಾಪ್ ಅವಾಗ ಎಲ್ಲ ಪೈಪ್ ಶುರು ಮಾಡ್ಬಿಟ್ರು. ಎಲ್ಲಿಂದ? ನಿಮ್ಮೂರಿಂದ ಅಲ್ಲ ಪೈಪ್ ಹಾಕಿದ್ ನಾವು. ನಾವು ಬುದ್ಧಿವಂತರು, ನಿಮಗಿಂತ ಬುದ್ಧಿವಂತರು ನಾವು. ನಾವೇನ್ ಮಾಡಿದ್ರಿ, ಈ ಕೋಲಾರದಿಂದ ಪೈಪ್ ಹಾಕೊಂಡು ಹೋಗ್ರಿ, ಅಲ್ಲಿಗ ಪೈಪ್ ಅಲ್ಲಿಂದ ಇಲ್ಲಿಗೆ ತರಲಿ, ಇಲ್ಲೇ ಪೈಪ್ ಹಾಕೊಂಡು ಹೋಗ್ರಿ. 8,000 ಕೋಟಿ ಅಂತ ಎಸ್ಟಿಮೇಟ್ ಮಾಡಿದ್ರಿ, ಇಲ್ಲಿಂದ ಹಾಕೊಂಡು ಹೋದ್ರೆ ಕಡಿಮೆ ಆಗುತ್ತೆ ಅಂತೇಳಿ. ಇವತ್ತದು 25,000 ಕೋಟಿಗೆ ಬಂದಿದೆ. ಇನ್ನು 25 ಮೊನ್ನೆ ನಾನು ಹೋಗಿದ್ದೆ, ನಮ್ಮ MLA ಎಲ್ಲಪ್ಪ ಇದಾರಲ್ಲಿ, ಕರ್ಕೊಂಡು ಹೋಗಿದ್ದ, ಹಣ ಬರೇಬೇಕು ಅಂತ ಪಟ್ಟಿದ್ದು ಕರ್ಕೊಂಡು ಹೋಗಿದ್ದ. ನಾನು ಹೋದೆ ಅವತ್ತೇ ಹಿಂದೆ ಹೋಗಕ್ಕೆ ಹಿಂದಿನ ದಿನ ಇವರು ಸ್ಟಾರ್ಟ್ ಮಾಡೋರೆ ಬ್ಲಾಸ್ಟ್ ಆಗ್ಬಿಟ್ಟೈತೆ ಪೂರ್ತಿ. ಬ್ಲಾಸ್ಟ್ ಆಗಿ ಇಡೀ ಕಾಫಿ ತೋಟ ಒಂದು 150-200 ಎಕರೆ ಕಾಫಿ ತೋಟ ಎಲ್ಲ ಕಿತ್ಕೊಂಡು ಕೊಚ್ಕೊಂಡು ಹೋಗ್ಬಿಟ್ಟಿದೆ. ಕರ್ಕೊಂಡೋಗಿ ಸ್ಪಾಟ್ಗೆ ಪರಿಹಾರ ಕೊಡಿಸುವಂತ, ಏ ಕೊಚ್ಕೊಂಡು ಹೊಟ್ಟೋಗೈತಲ್ಲಪ್ಪ, ಇನ್ನೆಲ್ಲಿ ಪರಿಹಾರ, ಕಾಫಿ ಗಿಡ ಎಲ್ಲಿ ಹುಡ್ತೀಯ ಅಂತ ಹೇಳಿದ್ರಿ. ಇನ್ನೂ ಅದಾಗಿಲ್ಲ. ನನಗನ್ಸ್ತತೆ ಅದು ಇನ್ನ 25 ಅಲ್ಲ 1 ಲಕ್ಷ ಕೋಟಿ ಆದ್ರೂ ಕೋಲಾರಕ್ಕೆ ನೀರು ಬರೋದು ನನಗೇನೋ ಡೌಟು 1 ಲಕ್ಷ. ಹಂಗೆ ಈ ಟನಲ್ ರೋಡು ಇದನ್ನು ಕೊರಿತಾ ಇದ್ದೀರಾ ಸುರಂಗ, 17,000 ಕೋಟಿ ಇದೆ. ಇದು ಮುಗಿಯುವಷ್ಟೊತ್ತಿಗೆ 1 ಲಕ್ಷ ಕೋಟಿ ಅಂತ ಆಯ್ತು ಅಧ್ಯಕ್ಷರೇ. ಓಕೆ, ನೀವು 1 ಲಕ್ಷ ಅಲ್ಲ 10 ಲಕ್ಷ ಕೋಟಿ ಆಗ್ಲಿ. ಇಲ್ಲಿ ಓಡಾಡ್ತಿರಲ್ಲ ಈ 17 ಕಿಲೋಮೀಟರ್ ಏನು ಎಷ್ಟು ಮುನಿ, 19 ಕಿಲೋಮೀಟರ್, 16, ಆಯ್ತು 16 ಅಂತ ಇಟ್ಕೊಳ್ಳಿ. ಎಷ್ಟು ದುಡ್ಡು ಕೊಡಕ್ಕೆ? 700 ರೂಪಾಯಿ ಏನೋ ಫಿಕ್ಸ್ ಮಾಡೋರು ಇವಾಗ ಎಸ್ಟಿಮೇಟ್ ಮಾಡಿರೋದು. ಏನಕ್ಕೆ 17,000ಕ್ಕೆ 700 ರೂಪಾಯಿ ಮಾಡವ್ರೆ ಈ ಹೋಗಕ್ಕೆ. ನಿಮ್ದೇನಾನ ಜಾಸ್ತಿ ಆಗೋದ್ರೆ ಇದು 1200 ಆತ. ಯಾವನೋ ತಾನೆ ಈ ರೋಡ್ಗೆ. ತಿರುಗಿ ಫ್ಲೈಓವರ್ ಇವಲ್ಲ ಏನೋ ಏನೋ ಸ್ಕೈ ವಾಕ್ಗಳು ಹಂಗೆ ಕಸದ ತೊಟ್ಟಿ ಆಗೋತತೆ. ಅವಾಗ ಇಡೀ ಬೆಂಗಳೂರು ಕಸನ ಇದಕ್ಕೆ ಲೋಡ್ ಮಾಡ್ಬೋದು ನಾವು ತುಂಬಿಟ್ಟು. ಇವಾಗ ಎಲ್ಲೋ ತಗೊಂಡೋಗಿ ಹಾಕ್ತಾ ಇದ್ದೀರಿ, ಅದ್ರ ಬದಲು ಈ ಟನಲ್ ಮಾಡಿದ್ದು ಒಳ್ಳೇದಾಯ್ತು. ಈ ಟನಲ್ ಅಲ್ಲೇ ತುಂಬೋದು, ಕಸದ ತುಂಬಕ್ ಆತತೆ. ನಾವೇನು ಅಭಿವೃದ್ಧಿ ವಿರೋಧಿ ಅಲ್ಲ, ಅಭಿವೃದ್ಧಿ ಮಾಡಕ್ಕೆ we are Born. ನಾವು ಇಲ್ಲೇ ಹುಟ್ಟಿದಿರಿ, ಇಲ್ಲೇ ಬೆಳೆದಿದಿರಿ, ಇಲ್ಲೇ ಸಾಯೋರು ನಾವು. ಜೀನಾಯ ಮರಣಾಯ ಇಸ್ಕೆ ಬಿನಾ ಜಾನಾ ಕಹ ನಮ್ ಸ್ಥಿತಿ ಇವತ್ತು. ಅದಕ್ಕೆ ಈ ಟನಲ್ನ ಇಷ್ಟೊಂದು ದುಡ್ಡು ಹಾಳು ಮಾಡಿದ್ರೆ ಬೆಂಗಳೂರು ಅಭಿವೃದ್ಧಿ ಹೆಂಗಾಗ್ತೈತೆ? ಅದರಿಂದ ಇವತ್ತು ಇಡೀ ರಾಜಧಾನಿಯ ರಸ್ತೆಗಳೆಲ್ಲನೂ ಕೂಡ ಇವತ್ತು ಹಾಳಾಗಿ ಹೋಗಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀರಿ ಅಧ್ಯಕ್ಷರೇ. ಅದೇ ರೀತಿ ಈ ಅಭಿವೃದ್ಧಿಗೆ ಹೊರೆ ಅನ್ನೋ ತರ ಈ ಖಾತೆ ಮಾಡಿದ್ದಾರೆ ಇವತ್ತು. ನಾನು ಆಗ್ಲೇ ಹೇಳಿದೆ ಈ ಖಾತೆ ಏನು ಪರಿಸ್ಥಿತಿ ಅಂತ. ದುಡ್ಡು ವಸೂಲಿ ಮಾಡಕ್ಕೆ ಇದು ಒಂದು 12,000 ರೂಪಾಯಿ ತಗೊಂತಾರೆ ಒಂದೊಂದು ಈ ಖಾತೆ ಮಾಡಕ್ಕೆ. ಹಿಂದೆ ನಮ್ದೇ ಖಾತೆ, ನಮ್ಮ ಹೆಸರಿಗೆ ಎಲ್ಲ ಇದ್ದಿದ್ದು ನಮ್ಮ ಹೆಸರಿಗೆ, ಅದು ಸಿಸ್ಟಮ್ ಬದಲಾವಣೆ ಅಷ್ಟೇ. ಅದಕ್ಕೆ ನೀವು ದುಡ್ಡುಗಳು ವಸೂಲಿ ಮಾಡ್ತಾ ಇದ್ದೀರಾ. ಈ ಸರ್ವರ್ ಡೌನ್ ಎಲ್ಲೋಗು ಮನೆ ಅವನು ಯಾರಿಗೋ ಇದು ಮಾಡ್ತಾರಲ್ಲ, ನೀವು ಈ ಖಾತೆಗೆ ಅಪ್ಲೈ ಮಾಡಿದ್ರೆ ನಿಮಗೆ ಮೊಬೈಲ್ಗೆ ಇದು ಬರ್ತತೇನೋ OTP. Parameshwar ಅವರು ಈ ಖಾತಾ ಮಾಡಿದ್ರೆ ನೀವು ಅಪ್ಲೈ ಮಾಡಬೇಕಲ್ಲ, ನೀವು ಮಾಡಿದ್ರೆ ಗೊತ್ತಿಲ್ಲ, ನೀವು ಸ್ಪೆಷಲ್ ಕ್ಯಾಟಗರಿ ಇರೋದ್ರಿಂದ ಗೊತ್ತಿಲ್ಲ. ಈ ಖಾತಾ ಮಾಡಕ್ಕೆ ನಾವು ಅಪ್ಲೈ ಮಾಡಿದ್ರೆ OTP ಬರ್ತದೆ. ಒಬ್ಬನಿಗೆ 150 ಸರಿ ಬಂದಿದೆ, ದಾಖಲೆ ತಂದು ಕೊಟ್ಬಿಡ್ತೀನಿ ನಿಮ್ಗೆ. OTP 150 ಸರಿ ಬಂದಿದೆ ಅವನ ಮೊಬೈಲ್ಗೆ. ಅಂದ್ರೆ ಎಷ್ಟು ನೀವು ಸಿಸ್ಟಮ್ ಡೆವಲಪ್ ಮಾಡಿದ್ದೀರಾ ಅಂತ. 150 ಬಾರಿ ಈ ಖಾತಾ ಮಾಡಕ್ಕೆ 150 ಬಾರಿ OTP ಬರ್ತತೆ ಅಂದ್ರೆ ಈ ಸರ್ಕಾರಕ್ಕೆ ಏನ್ ಹೇಳ್ಬೇಕು ನಾವು? ಈ ಖಾತಾ ಮಾಡಿ ಏನೋ ಸಾಧನೆ ಮಾಡಿದೀರಾ ಅಂತ. ಏನ್ ಸಾಧನೆ ಆಯ್ತು ಇದರಿಂದ? ಜನರು ಈ ಖಾತಾ ಅಂದ್ರೆ ಸರಳತೆ ಬರಬೇಕು, ಸರಳತೆ, ಆರಾಮ್ಸೆ ಈ ಖಾತಾ ನಮ್ಮ ಹೆಸರಿಗೆ ಟ್ರಾನ್ಸ್ಫರ್ ಆಗ ನನ್ನ ಅಲ್ಲಿ ಬುಕ್ಕಲ್ಲಿ ಇದೆ, ಅದನ್ನ ನಂಗೆ ಟ್ರಾನ್ಸ್ಫರ್ ಮಾಡ್ಬೋದಾಯ್ತು. ಏನೋ ಮಾಡಕ್ ಹೋಗಿ ಇವತ್ತು ಈ ಖಾತಾಯಿಂದ ನನ್ಗೆ ರಾಜ್ಯದಲ್ಲಿ ಅನ್ಸುತ್ತೆ ಒಂದು 10,000 ಕೋಟಿ ಅವ್ಯವಹಾರಕ್ಕೆ ದಾರಿ ಆಯ್ತು. ಇದು ಒಂದು 10,000 ಕೋಟಿ ಆಯ್ತು. ಅದರಿಂದ ಇವೆಲ್ಲನೂ ಕೂಡ ನಾವು ಇವತ್ತು ಈ ಸ್ಲೋಗನ್ಗಳನ್ನ ನಾವು ಇಟ್ಕೊಂಡಿದ್ದೀರಿ. ಇನ್ನು ಬೆಂಗಳೂರು ಮಳೆ ಬಂದ್ರೆ ಅಂತೂ ಕೂಡ ಇವತ್ತು ಓಡಾಡಕ್ಕಾಗದಂತ ಸ್ಥಿತಿಯಲ್ಲಿ ಇವತ್ತು ನಾವಿದ್ದೀರಿ. ನಾನು ಕಾಂಗ್ರೆಸ್ ಸರ್ಕಾರ ನಾವೆಲ್ಲ ಈಗ ಬಸ್ ಖರೀದಿ ಹೇಳ್ತಾ ಇದ್ರು, 3,000 5,000 ಬಸ್ ಏನೋ ಖರೀದಿ ಮಾಡ್ತಾ ಇದ್ದೀರಿ ಅಂತ. 5,000ನ 5,000 ಬಸ್ ಖರೀದಿ. ಇನ್ಮೇಲೆ ಬಸ್ ಖರೀದಿ ಮಾಡಬಾರ್ದು, ಮಳೆ ಬಂದ್ರೆ ದೋಣಿಗಳು ಖರೀದಿ ಮಾಡ್ಬಿಡೋದು ಬೆಸ್ಟ್. ಬಸ್ ಖರೀದಿ ಬದಲು ದೋಣಿಗಳನ್ನೂ ಸೇರ್ಸ್ಕೊಬೇಕೀಗ. ಒಂದು 50 ಬಸ್ ಖರೀದಿ ಮಾಡಿದ್ರೆ ಒಂದು 10 ದೋಣಿನೂ ನಾವು ಪರ್ಚೇಸ್ ಮಾಡ್ಬೇಕು. ಆ ಪರಿಸ್ಥಿತಿ ಇವತ್ತು ಆಗ್ತಾ ಇದೆ. ಇವತ್ತು ನಾವು ಕರಾವಳಿಗೆ ಹೋಗಂಗಿಲ್ಲ, ಇಲ್ಲೇ ಬೀಚ್ಗಳು ನಿರ್ಮಾಣ ಆಗ್ಬಿಟ್ಟಿದೆ ಈಗ ನಮಗೆ. ಅಲ್ಲೇ ಗೋವಾನೂ ಇಲ್ಲ, ಕೇರಳನೂ ಇಲ್ಲ, ನಲುಗಿದ ಬೆಂಗಳೂರು. ನೇತ್ರಾವತಿ ಎಲ್ಲ ಇಲ್ಲೇ, ಅವ್ರು ಗಲಾಟೆ ಮಾಡಂಗಿಲ್ಲ, ಇಲ್ಲೇ ನೇತ್ರಾವತಿನ ಸೃಷ್ಟಿ ಆತ. ಈ ರೀತಿ ನಮಗೆ ತೊಂದರೆ ಆಗಿದೆ ಅಧ್ಯಕ್ಷರೇ, ಅಭಿವೃದ್ಧಿಗೆ ಆಗ್ತಾ ಇಲ್ಲ ಇಲ್ಲಿ. ಇನ್ನೊಂದು ನಾನು ಬಹಳ ಇಂಪಾರ್ಟೆಂಟ್ ಹೇಳ್ಬೇಕಾಗಿದೆ. ಬೆಂಗಳೂರಲ್ಲಿ ಈ ಮರಗಳು ಮಳೆ ಬಂದಾಗ ಮರ ಬಿದ್ದು ಪ್ರತಿ ಮಳೆಯಲ್ಲೂ ಸುಮಾರು 4ರಿಂದ 5 ಜನ ಸಾಯ್ತಾ ಇದ್ದಾರೆ. ಬೆಂಗಳೂರು ಅಂತ ಸಿಟಿಯಲ್ಲಿ 4ರಿಂದ 5 ಜನ ಸಾಯ್ತಾರೆ. ದೊಡ್ಡ ಇದು ಅವಮಾನ ನಮಗೆ. ನಾನು ಕೇಳಿದೆ ಅಧಿಕಾರಿಗಳನ್ನ, ಏನಪ್ಪಾ ನಿಮ್ಮ ಸ್ಥಿತಿ ಅಂತ. ಅದಕ್ಕೆ ಅವ್ರು ಏನ್ ಹೇಳಿದ್ರು ಅಂದ್ರೆ, ಒಂದು ಕಾನ್ಸ್ಟಿಟ್ಯೂನ್ಸಿಗೆ 5 ಜನ ಇಟ್ಟಿದ್ದೀನಿ ಅಂತ. ಮರಗಳು ಎಷ್ಟಿದೆ? 3ರಿಂದ 4 ಲಕ್ಷ ಮರಗಳಿದೆ ಒಂದೊಂದು ಕಾನ್ಸ್ಟಿಟ್ಯೂನ್ಸಿಯಲ್ಲಿ, ಮೋರ್ ದೆನ್ that. ಆ 4 ಲಕ್ಷ ಜನ ಇದನ್ನ ಮರನ ಟ್ರಿಮ್ ಮಾಡಕ್ಕೆ 5 ಜನ. ಇವತ್ತು ಮರಗಳು ಬಿದ್ದು ಕಾರಲ್ಲಿ ಕೂತಿದ್ದರು ಫ್ಯಾಮಿಲಿನೇ ಸತ್ತೋಗಿದ್ದಾರೆ. ಆಟೋಗಳ ಮೇಲೆ ಬಿದ್ದು ಪಾಪ ಬಡವರ ಆಟೋನೂ ಹೋಯ್ತು, ಅವನ ಡ್ರೈವರು ಸತ್ತೋದ. ಅಂದ್ರೆ ದುಡ್ಡಿಲ್ಲ ಇವ್ರ ಹತ್ರ, ಹಣ ಇಲ್ಲ, ಡೆವಲಪ್ ಮಾಡಕ್ಕೆ ಹಣ ಇಲ್ಲ. ಈಗ ಆ ಟ್ರಿಮ್ ಮಾಡಿದ್ರೆ ಯಾರು ಸಾಯ್ತಾನೆ ಇರಲಿಲ್ಲ. ಟ್ರಿಮ್ ಮಾಡಕ್ಕೂ ಇವ್ರ ಹತ್ರ ದುಡ್ಡಿಲ್ಲದಂತ ಪರಿಸ್ಥಿತಿಯಲ್ಲಿ ನಾವು ಇವತ್ತು ನಾವು ನೋಡ್ತಾ ಇದ್ದೀರಿ. ಇದರಿಂದ ನನಗನ್ಸ್ತೈತೆ ಬೆಂಗಳೂರು ಒಂದ್ ರೀತಿ ಹಣ ಇಲ್ಲದೆ ಇವತ್ತು ಅಭಿವೃದ್ಧಿ ದೃಷ್ಟಿಯಿಂದ ನಾವು ಸ್ಲೋ ಆಗ್ತಾ ಇರುವಂತದ್ದನ್ನ ನಾವು ಇವತ್ತು ನೋಡ್ತಾ ಇದ್ದೀರಿ. ಮತ್ತೆ ನಮ್ಮನ್ನ ಬೈದ್ರು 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 ಅಂದ್ರೆ ಈ ಅಮೆರಿಕ ಪತ್ರಿಕೆಯಲ್ಲೂ ಕೂಡ ಏನೋ ಗಾರ್ಬೇಜ್ ಬೆಂಗಳೂರು ಅಂತ ಆಯ್ತು. ಗಾರ್ಬೇಜ್ ಬೆಂಗಳೂರು ಒಳಗಡೆ ಗಾರ್ಬೇಜ್ ಇದೆ ಅಂತ ಹೇಳಿ ಅಮೆರಿಕ ಪತ್ರಿಕೆಯಲ್ಲೇ ಬಂತು. ಇವತ್ತೇನಾಗಿದೆ, ಗಾರ್ಬೇಜ್ ಒಳಗಡೆ ಬೆಂಗಳೂರು ಸೇರ್ಕೊಂಡ್ಬಿಟ್ಟಿದೆ.
ಶಿವಕುಮಾರ್ ಹೇಳಿದ್ರು ನಮ್ಮ ಕೈ ಸಾಧ್ಯನೇ ಇಲ್ಲ ಅಂತ. ಸರ್ಕಾರ ಬಂದಾಗ ಹೇಳಿದ್ರು ಬೆಂಗಳೂರಿನ 4 ಕಡೆ 100-100 ಎಕರೆ ತಗೊಂಬಿಟ್ಟು 6 ತಿಂಗಳಲ್ಲಿ ನಾವು ಅದನ್ನ ಎಲ್ಲ ಕಸನ ವಿಲೇವಾರಿ ಮಾಡ್ಬಿಡ್ತೀರಿ, don't worry. ಅವ್ರದ್ದು ಮಾಮೂಲಿ ಡೈಲಾಗ್ ಅಲ್ಲ, don't worry ಅಂತ ಅಂದ್ಬಿಟ್ಟು ಹೋದ್ರು. ಈಗ ಜನ ವರಿ ಮಾಡ್ತಾ ಇದ್ದಾರೆ. ನೀವೇ ಓಡಾಡ್ತಿರಲ್ಲ ಬೆಂಗಳೂರಲ್ಲಿ, ಕಸದ ರಾಶಿ ರಾಶಿ. ಅಂಡರ್ ಪಾಸಲ್ಲಿ ಹೋದ್ರು ಕಸ ಬಿದ್ದಿರ್ತದೆ. ಅಂಡರ್ ಪಾಸಲ್ಲಿ ಮೂಟೆಗಳು ಮೂಟೆಗಳು ತಂದು ಜೋಡಿಸ್ಬಿಟ್ಟು ಹೋಗಿರ್ತಾರೆ, ಕ್ಲೀನಿಂಗೇ ಇಲ್ಲ. ನನಗನ್ಸ್ತತೆ ಅವ್ರಿಗೂ 4 ತಿಂಗಳಿಂದ ಸಂಬಳ ಕೊಟ್ಟಿಲ್ಲೋ ಏನೋ ಅಂತ ಕೇಳಿದೆ, 4 ತಿಂಗಳಿಂದ ಸಂಬಳ ಕೊಟ್ಟಂಗಿಲ್ಲ. ಇದಕ್ಕೂ ಏನ್ ಪಾರ್ಕ್ಗಳಲ್ಲಿ ಮೇಂಟೆನೆನ್ಸ್ ಮಾಡ್ತಾರ, ಅವ್ರಿಗೂ ಸಂಬಳ ಕೊಟ್ಟಿಲ್ಲ. ಈ ಪರಿಸ್ಥಿತಿಯನ್ನ ನಾವು ನೋಡ್ತಾ ಇದ್ದೀರಿ. ಇದು ಅವ್ರು ಹಾಕಿದಾರೆ ಬಿಡಿ, ಅಲ್ಲಿ ಕಸ ಇಲ್ಲಿ ಕಸ ಎಲ್ಲೆಲ್ಲೂ ಕಸ. ಆ ಪತ್ರಿಕೆಯವ್ರು ಪಾಪ ಬರೀತಾರೆ, ಸುಳ್ಳು ಸುಳ್ಳು ಬರೀತಾರೆ. DK Shivakumar ಸತ್ಯ ಹೇಳ್ತಾರೆ, ಪತ್ರಿಕೆಯವರೆಲ್ಲ ಸುಳ್ಳು ಸುಳ್ಳು ಬರೀತಾರೆ. ಅದಕ್ಕೆ ಈ ತರ ಕಸ ಕೂಡ ಇವತ್ತು ಹೋಗಿರೋದನ್ನ ನಾವು ನೋಡ್ತಾ ಇದ್ದೀರಿ. ಇನ್ನು ನಾನು ಕೊನೆಯದಾಗಿ ಹೇಳುವಂಥದ್ದು, ನೀವು ಅಭಿವೃದ್ಧಿ ಮಾಡಬೇಕಾಯಿತು. 2 ವರ್ಷ ನಿಮಗೆ ಸಮಯ ಅಂದ್ರೆ, ಒಂದು ಹನಿಮೂನ್ ಪೀರಿಯಡ್ ಅಂದ್ರೆ ನಿಮಗೊಂದು 6 ತಿಂಗಳು ಇರ್ತೈತಪ್ಪ. ಹನಿಮೂನ್ ಪೀರಿಯಡ್ ಆಯ್ತು, ಮಕ್ಕಳಾಯ್ತು, ಮಕ್ಕಳು ಸ್ಕೂಲ್ಗೆ ಹೋಗ್ತಾವ್ರೆ, ಹನಿಮೂನ್ ಪೀರಿಯಡ್ ಆಯ್ತು, ಸ್ಕೂಲ್ಗೆ ಹೋಗೋ ಮಕ್ಕಳು ಆಯ್ತು. ಇನ್ನು ಅಭಿವೃದ್ಧಿ ಕಡೆ ಇವ್ರ ತಲೆ ಹಾಕೇ ಇಲ್ಲ. ಈಗ CM ಅವ್ರು ಹೇಳ್ತಾರೆ ನಾವು 50 ಕೋಟಿ ಕೊಡ್ತೀರಿ, 75 ಕೋಟಿ ಕೊಡ್ತೀರಿ ಅಂತ ಹೇಳ್ತಾವ್ರೆ. ಅದನ್ನೇ ರಾಜು ಕಾಗೆ ಹೇಳಿದ್ದು, ನನ್ನ ತೆಂಗಿನಕಾಯಿ ಆ 25 ಕೋಟಿ ಅವ್ರಿಗೇನೋ ಕೊಟ್ಟಿದ್ರಂತೆ ಅವಾಗ ಫಸ್ಟ್ ಟೈಮ್ ಫಸ್ಟ್ ವರ್ಷದಲ್ಲಿ ಅವ್ರಿಗೆ 25 ಕೋಟಿ ಕೊಟ್ಟಿದ್ರಂತೆ. ಅವರು ಎಲ್ಲಾ ಕಡೆ ಇಲಾಖೆಯಲ್ಲಿ ಓಡಾಡಿ ಅಪ್ರೂವ್ ಮಾಡಿಸಿ ಕೆಲಸ ಶುರು ಮಾಡಪ್ಪ ಅಂದ್ರಂತೆ. ಇವಾಗ 2 ವರ್ಷ ಆಗೈತಂತೆ. ಅವಾಗ ತೆಂಗಿನಕಾಯಿ ಹೊಡೆದಿದ್ದು 2 ವರ್ಷದಿಂದ, ಆ ತೆಂಗಿನಕಾಯಿ ಹೊಡೆದಿದ್ದು ಇದುವರೆಗೂ ಕೆಲಸ ಶುರು ಮಾಡಿಲ್ಲ ರಾಜು ಕಾಗೆ ಅವರ ಏರಿಯಾದಲ್ಲಿ, ರೂಲಿಂಗ್ ಪಾರ್ಟಿ. ಅಂದ್ರೆ ಅಭಿವೃದ್ಧಿಯಲ್ಲಿ ಇವತ್ತು ತಾರತಮ್ಯನು ಅದನ್ನು ಹೇಳಿದ್ದಾರೆ, ಬಿಜೆಪಿ MLAಗಳಿಗೆ ಕೊಡಲ್ಲ ಅಂತ ಹೇಳಿದಾರೋ ಇಲ್ಲ ತಾರತಮ್ಯ ಮಾಡ್ತೀರಂತ. ನಾನ್ ಡಿಮ್ಯಾಂಡ್ ಮಾಡ್ತೀನಿ ಈ ಅಭಿವೃದ್ಧಿ ವಿಚಾರದಲ್ಲಿ. ಹಿಂದೆ ನೀವು ಹೆಂಗ್ ಮಾಡಿದ್ರಿ ಹಂಗ್ ಮಾಡಿದ್ರಿ ಬೇಡ, ಅದೆಲ್ಲ ತಗೊಳಕ್ ಹೋದ್ರೆ ನಾವು ಒಂದಷ್ಟು ತಗೊಂಬತ್ತೀರಿ. ನಮ್ಮ ಹತ್ರ ದಾಖಲೆ ಇದೆ, ನಾನು ಯಾರ್ಯಾರು ಕೊಟ್ಟಿದ್ದೀನಿ ಹೇಳಿದ್ದೀನಿ ಸದನದಲ್ಲಿ. ಆ ಸುರೇಶ್ ಮಿನಿಸ್ಟರ್ ನಾನೇ 100 ಕೋಟಿ ಕೊಟ್ಟಿದ್ದೀನಿ. ನಮ್ಮ ಶಿವಾಜಿನಗರ MLAಗೆ 90 ಕೋಟಿ ಕೊಟ್ಟಿದ್ದೀನಿ. ಅವರ ಏರಿಯಾದಲ್ಲಿ ಆಲ್ರೆಡಿ 280 ಕೋಟಿ ನಡೀತಾ ಇತ್ತು ವರ್ಕು, ಅದನ್ನ ಹಂಗೆ ಅಪ್ರೂವ್ ಮಾಡಿದಿರಿ, ಅದನ್ನ ಸ್ಟಾಪ್ ಮಾಡಕ್ ಹೋಗಿಲ್ಲ ನಾವು. ರಿಜ್ವಾನ್ ಅರ್ಷದ್ ಕಂಟಿನ್ಯೂ ಮಾಡಿದೆ ನಾನು. ಇವರು ನಮಗೆ ಇದುವರೆಗೆ ನನ್ನ ಕಾನ್ಸ್ಟಿಟ್ಯೂನ್ಸಿ ಅಧ್ಯಕ್ಷರೇ, ನಾನು ಒಬ್ಬ ವಿರೋಧ ಪಕ್ಷ, ನನ್ನ ಕಾನ್ಸ್ಟಿಟ್ಯೂನ್ಸಿಗೆ 20 ಕೋಟಿ ಕೊಟ್ಟಿಲ್ಲ ಇದುವರೆಗೂ.
2 ವರ್ಷ ಚಿಲ್ಲರೆ ಆಯ್ತು, ನಮ್ಮ ಕಾನ್ಸ್ಟಿಟ್ಯೂನ್ಸಿಗೆ ಇಲ್ಲ. ಕೊಡ್ತೀನಿ ಕೊಡ್ತೀನಿ ಅಂತ ಇದ್ದಾರೆ. ಕೊಟ್ರೆ ಎಲ್ಲರಿಗೂ ಒಟ್ಟಿಗೆ ಒಳ್ಳೆ ತಾರತಮ್ಯ ಮಾಡದೆ ಹಣ ಬಿಡುಗಡೆ ಮಾಡಿ, ಆಗ ರಾಜ್ಯದ ಅಭಿವೃದ್ಧಿ ಆಗ್ತೈತೆ. ಒಂದ್ ರೀತಿ ನನಗನ್ಸ್ತತೆ ಈ ಸರ್ಕಾರ ಬಂದ ಮೇಲೆ ಅಭಿವೃದ್ಧಿಗೆ ನಡೀಲಿಲ್ಲ, ಕೊಟ್ಟ ಮಾತಂತೆ ಮೋಸ ಮಾಡಿದ್ದೀರಾ, ರಾಜ್ಯದ ಜನತೆಗೆ ಅಭಿವೃದ್ಧಿ ಮಾಡ್ತೀನಿ ಅಂತೇಳಿ ಮೋಸ ಮಾಡಿದ್ದೀರಾ, ವಂಚನೆ ಮಾಡಿದ್ದೀರಾ, ರಾಜ್ಯದ ಅಭಿವೃದ್ಧಿ ಕುಂಠಿತ ಆಗಿದೆ. ಇನ್ನಾದರೂ ಸರ್ಕಾರ ರಾಜ್ಯದ ಅಭಿವೃದ್ಧಿ ಕಡೆ ಗಮನ ಕೊಡಿ. ನಿಮ್ ಗ್ಯಾರಂಟಿಗಳು ಏನಾನ ಮಾಡ್ಕೊಳ್ಳಿ, ಈ ರಸ್ತೆಗಳು, ಈ ಕುಡಿಯೋ ನೀರು ಇರ್ಬೋದು, ಆಸ್ಪತ್ರೆ ಇರ್ಬೋದು, ಈ ಎಲ್ಲ ವಿಚಾರದಲ್ಲೂ ಸರ್ಕಾರ ಇದು 2 ವರ್ಷ 3 ತಿಂಗಳಲ್ಲಿ ಜನಗೆ ದ್ರೋಹ ಬಗ್ದಿದೆ, ವಂಚನೆ ಮಾಡಿದ್ದಾರೆ. ಇಷ್ಟೊಂದು ಜನಗಳ ಮೇಲೆ ತೆರಿಗೆ ಹಾಕಿ, ಹೊರೆ ಹಾಕಿ 56,000 ಕೋಟಿ ಲೂಟಿ ಆಗಿದೆ ತೆರಿಗೆಯಿಂದ. ಇಷ್ಟೆಲ್ಲ ಆದರೂ ಕೂಡ ಜನಕ್ಕೆ ನ್ಯಾಯ ಸಿಕ್ಕಿಲ್ಲ. ಅದಕ್ಕೋಸ್ಕರ ನಾವು ವಿಧಾನಸಭೆಯಲ್ಲಿ ಈ ಅಭಿವೃದ್ಧಿ ವಿಚಾರದಲ್ಲಿ ಅಭಿವೃದ್ಧಿ ಶೂನ್ಯ ಆಗಿದೆ, ಇನ್ನಾದರೂ ಎಚ್ಚೆತ್ಕೊಂಡು ಅಭಿವೃದ್ಧಿ ಮಾಡಿ ಅನ್ನೋ ಸರ್ಕಾರಕ್ಕೆ ಕಿವಿಯಿಂದ ಕೆಲಸ ಮಾಡಬೇಕಾಗಿದೆ. ಆದ್ರಿಂದ ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ, ಇನ್ಮೇಲೆ ಅಭಿವೃದ್ಧಿಗೆ ಹಣವನ್ನು ಬಿಡುಗಡೆ ಮಾಡಿ, ಇಲ್ಲ ಅಂದ್ರೆ ಜಾಗ ಖಾಲಿ ಮಾಡಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.